ಈ ಒಂದೆಲಗ ಸೊಪ್ಪನ್ನು ಮಲೆನಾಡಲ್ಲಿ ಬೇಲಿ ಹಾಗೂ ಗದ್ದೆಗಳಲ್ಲಿ ಇದನ್ನು ಜಾಸ್ತಿ ಕಾಣ್ಬೋದು. ಇದರಲ್ಲಿ ಅನೇಕ ರೀತಿಯ ಔಷಧೀಯ ಗುಣಗಳನ್ನು ಹೊಂದಿದೆ. ಇಲ್ಲಿ ನಾನಿವತ್ತು ಇದನ್ನು ಯೂಸ್ ಮಾಡಿಕೊಂಡು ನಾನು ಒಂದು ತಂಬುಳಿನ ಮಾಡ್ತಾಯಿದ್ದೀನಿ. ಒಂದೆಲಗ ಸೊಪ್ಪಿನ ತಂಬುಳಿನ ಮೂರು ಸಲ ವಾಶ್ ಮಾಡ್ಕೊಂಡಿದ್ದೀನಿ. ಇದು ಮಕ್ಕಳಿಗೆ ತುಂಬಾ ಒಳ್ಳೆಯದು. ನಮಗೇನಾದರೂ ಜಾಸ್ತಿ ಉಷ್ಣಾಂಶ ಆದರೆ, ನಿದ್ರಾಹೀನತೆ ಇದ್ದರೆ, ಕೂದಲು ಉದುರೋದಿದ್ರೆ ಅಥವಾ ತಲೆನೋವಿನ ಸಮಸ್ಯೆ ಇದ್ದರೆ ಈ ಸೊಪ್ಪನ್ನ ನಾವು ಕೊಬ್ಬರಿ ಎಣ್ಣೆಗೆ ಹಾಕ್ಕೊಂಡು ಸ್ವಲ್ಪ ಬಿಸಿ ಮಾಡಿಕೊಂಡು ಅದನ್ನು ತಲೆಗೆ ಹಚ್ಕೊಳ್ಳೋದ್ರಿಂದ ಸ್ವಲ್ಪ ರಿಫ್ರೆಶ್ ಅಂತ ಅನಿಸುತ್ತೆ. ಈಗ ನಾನು ತಂಬುಳಿಗೆ ಮೊದಲು ಒಂದು ಪಾತ್ರೆಗೆ ನಾನು ಫಸ್ಟು ಸ್ವಲ್ಪ ಎಣ್ಣೆನ ಹಾಕ್ಕೊತಾ ಇದ್ದೀನಿ. ಹಾಗೆಯೇ ಈ ಸೊಪ್ಪನ್ನು ಕೂಡ ಹಾಕ್ಕೊತಾ ಇದ್ದೀನಿ. ಇದನ್ನ ಸ್ವಲ್ಪ ಫ್ರೈ ಮಾಡೋಣ. ಈಗ ಹಾಗೇನೆ ಯೂಸ್ ಮಾಡಿದ್ರೆ ಸ್ವಲ್ಪ ಕಹಿ ಅಂಶ ಬರುತ್ತೆ, ಅದು ಮಕ್ಕಳಿಗೆ ಅಷ್ಟೊಂದು ಇಷ್ಟ ಆಗಲ್ಲ. ಸೊ ಹಂಗಾಗಿ ಸ್ವಲ್ಪ ಫ್ರೈ ಮಾಡ್ಕೊತಾ ಇದ್ದೀನಿ. ಇದನ್ನು ಈಗ ಒಂದು ಜಾರ್ಗೆ ಮೊದಲಿಗೆ ಕಾಯಿ ತುರಿನ ಹಾಕ್ಕೊಂಡು ಅದಕ್ಕೆ ಅಲ್ಲಿ ಫ್ರೈ ಮಾಡಿಟ್ಕೊಂಡಂತಹ ಸೊಪ್ಪನ್ನ ನಾನೀಗ ಹಾಕ್ಕೊತಾ ಇದ್ದೀನಿ. ಅದೇ ಬಾಣಲಿಗೆ ಒಂದೇ ಒಂದು ಸ್ಪೂನ್ ಆಗುವಷ್ಟು ಆಯಿಲ್ನ ಹಾಕ್ಕೊಂಬಿಟ್ಟು ಅದಕ್ಕೆ ಒಂದು ಹತ್ತರಿಂದ ಹನ್ನೆರಡು ಕಾಳು ಆಗುವಷ್ಟು ನಾನು ಮೆಣಸನ್ನ ಹಾಕ್ತಾಯಿದ್ದೀನಿ. ಈಗ ಇದಕ್ಕೇ ನಾನು ಒಂದೇ ಒಂದು ಸ್ಪೂನ್ ಆಗುವಷ್ಟು ಜೀರಿಗೆನ ಹಾಕ್ತಾಯಿದ್ದೀನಿ. ಇದಕ್ಕೆ ಜಾಸ್ತಿ ಐಟಮ್ಸ್ ಏನು ಬೇಕಾಗಲ್ಲ, ಇಂಗ್ರೀಡಿಯೆಂಟು. ಸೊ ಈಗ ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಂಬಿಟ್ಟು ಇದನ್ನು ಕೂಡ ನಾನು ಜಾರ್ಗೆ ಹಾಕ್ಕೊತೀನಿ. ಈಗ ಇದಕ್ಕೆ ಸ್ವಲ್ಪ ಸ್ವಲ್ಪ ನೀರನ್ನ ಹಾಕ್ಬಿಟ್ಟು ಹಾಗೇ ಒಂದು ಸಲ ರುಬ್ಕೊಂಡು ಆಮೇಲೆ ನೀರನ್ನ ಹಾಕ್ಕೊಂಡು ರುಬ್ಕೊಳ್ಳಿ. ಈಗ ಈ ತಂಬುಳಿಗೆ ರೆಡಿಯಾಗಿದೆ. ಸೊ ಇದಕ್ಕೇನು ಮಾಡ್ತೀವ ಅಂತಂದರೆ ಈಗ ನೀರನ್ನ ಆ್ಯಡ್ ಮಾಡಿಬಿಡಿ. ಇದಕ್ಕೆ ಮಜ್ಜಿಗೆನ ಕಟ್ಕೊಂಡ್ಬಿಟ್ಟು ಆ ಮಜ್ಜಿಗೆನೇ ಎಲ್ಲ ಅದ್ರದ್ದು ಏನಿದೆ ಪಾತ್ರೆ ಒಳಗಡೆ ಜಾರ್ ಒಳಗಡೆ ಅದನ್ನೆಲ್ಲ ನೀಟಾಗಿ ತೆಕ್ಕೊಂಬಿಟ್ಟು ಅದನ್ನು ತಂಬುಳಿ ಒಳಗಡೆಗೆ ಹಾಕಿ. ಈ ಕಡೆ ಮಜ್ಜಿಗೆನೂ ಹಾಕ್ದಂಗೆ ಆಗುತ್ತೆ, ಅದರೊಳಗಡೆ ಇರೋದು ಕೂಡ ಕ್ಲೀನ್ ಆದಂಗೆ ಆಗುತ್ತೆ. ಈಗ ಒಂದು ಸೈಡಲ್ಲಿ ಅದೇ ಬಾಣಲಿಗೆ ಜಾಸ್ತಿ ಪಾತ್ರೆಗಳನ್ನ ಮಾಡ್ಕೊಳ್ಳೋಕೆ ಹೋಗ್ಬಿಡಿ. ಅದೇ ಬಾಣಲಿಗೆ ಒಂದೇ ಒಂದು ಸ್ಪೂನ್ ಆಗುವಷ್ಟು ತುಪ್ಪನ ಯೂಸ್ ಮಾಡಿ, ಅದು ಚೆನ್ನಾಗಿ ಫ್ಲೇವರ್ ಕೊಡುತ್ತೆ. ಇದಕ್ಕೆ ಒಂದೇ ಒಂದು ಕಾಳಾಗೋ ಒಂದೇ ಒಂದು ಸ್ಪೂನ್ ಆಗುವಷ್ಟು ಸಾಸಿವೆ, ಹಾಗೆಯೇ ಒಂದು ಸ್ಪೂನ್ ಆಗುವಷ್ಟು ಜೀರಿಗೆನ ಹಾಕ್ಕೊಂಡು ಸ್ವಲ್ಪ ಒಗ್ಗರಣೆ ಟೈಪ್ ಮಾಡ್ಕೊಂಬಿಟ್ಟು ಅದನ್ನು ಆ ತಂಬುಳಿಗೆ ಹಾಕಿದ್ರೆ ನಿಮ್ಮ ತಂಬುಳಿ ರೆಡಿಯಾಗಿದೆ. ಸೊ ಇದು ಮಕ್ಳಿಗೂ ಕೂಡ ಇಷ್ಟ ಆಗುತ್ತೆ, ಯಾಕಂದರೆ ಅದರಲ್ಲಿ ಕಹಿ ಅಂಶ ಇರೋದಿಲ್ಲ, ಸ್ವಲ್ಪ ಫ್ರೈ ಮಾಡಿರೋದ್ರಿಂದ. ಹಾಗೆಯೇ ಸ್ವಲ್ಪ ಸ್ವಲ್ಪ ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕ್ಕೊಳ್ಳಿ. ಈಗ ತಂಬುಳಿ ರೆಡಿಯಾಗಿದೆ. ಬಿಸಿ ಅನ್ನಕ್ಕೆ ತಂಬುಳಿನ ಕಲಿಸ್ಕೊಂಡು ತಿಂತಾಯಿದ್ರೆ ಆಹಾ ಸೂಪರಾಗಿರುತ್ತೆ. ಸೊ ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡಿ. Thank you.